ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, nan bangalorean ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವಂಥ ವಿಷಯ, ಮೆಟ್ರೋದಲ್ಲಿ ರೈತನಿಗೆ ಅವಮಾನ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ. ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ. ರೈತರವ್ರು ನೀವು ಯಾರಿಗೆ ಮಾಡ್ತೀರೋ ಮಾಡಿ. ಹಾ, ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಒಬ್ಬ ರೈತ ತಾನು ಉಟ್ಟ ಬಟ್ಟೆಲೆ, ತಾನು ಕೆಲಸ ಮಾಡಿದ ಬಟ್ಟೆಲೆ ರಾಜಾಜಿನಗರ ಮೆಟ್ರೋ ಸ್ಟೇಷನಿಗೆ ಬರ್ತಾನೆ. ಆ ಮೆಟ್ರೋ ಸ್ಟೇಷನಿಗೆ ಬಂದಾಗ ಕಾಮನ್ ಆಗಿ ಅವರು ಚೆಕ್ ಮಾಡ್ತಾರಲ್ವ, ಆ ಥರ ಎಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ್ದಾದಮೇಲೆ ಅವನ ಒಂದು ಸಮವಸ್ತ್ರವನ್ನು ನೋಡಿ ಅವನನ್ನು ಒಳಗಡೆ ಅಲೌ ಮಾಡಲ್ಲ. ಕಾರಣ, ಆ ಒಂದು ಬಟ್ಟೆ ಗಲೀಜಾಗಿರುತ್ತೆ ಅಂತ. ಸೊ ಅವನು ಅವ್ರನ್ನ ರೈತರನ್ನ ಸೈಡಲ್ಲಿ ನಿಲ್ಲಿಸಿದಾಗ ಅಲ್ಲಿ ಹೋಗ್ತಾ ಇರೋ ಜನಗಳು ಅವ್ರನ್ನ ಗಮನಿಸ್ತಾರೆ. ಗಮನಿಸ್ಬಿಟ್ಟು ಅಲ್ಲಿ ಯಾರೋ ಒಬ್ಬರು ಪುಣ್ಯಾತ್ಮರು ಆ ಒಂದು ವಿಡಿಯೋವನ್ನು ಮಾಡ್ತಾರೆ, ನೋಡಿ ಮೆಟ್ರೋದಲ್ಲಿ ಇವರನ್ನ ಒಳಗಡೆ ಬಿಡ್ತಿಲ್ಲ ಅಂತ. ಆಗ ಏನಾಗುತ್ತೆ, ಈ ಒಂದು ವಿಡಿಯೋ ಜಾಲತಾಣದಲ್ಲಿ ಹರಿದಾಡುತ್ತೆ. ಅಷ್ಟರಲ್ಲೇ ಈ ಒಂದು ವಿಡಿಯೋಗೆ ತುಂಬ ಜನ ರಿಯಾಕ್ಟ್ ಮಾಡ್ತಾರೆ. ಅಲ್ಲಿರೋ ಮೆಟ್ರೋ ಸಿಬ್ಬಂದಿ ಹೇಳೋ ಪ್ರಕಾರ ಆ ವಿಡಿಯೋದಲ್ಲಿ ನೀವು ಕೇಳಿಸ್ಕೊಳ್ಳಿ, ಸರ್ ನಾವಿನ್ನೂ ಅವ್ರ ಬ್ಯಾಗನ್ನು ಚೆಕ್ ಮಾಡಿಲ್ಲ, ಅವ್ರ ಬ್ಯಾಗಲ್ಲಿ ಏನಿದೆ ನೋಡಿಲ್ಲ ಅಂತ. ಬಟ್ ಬ್ಯಾಗನ್ನು ಚೆಕ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳಲ್ಲ. ಅವ್ರ ಹತ್ರ ಅಡ್ವಾನ್ಸ್ಡ್ ಮಷಿನ್ ಇದೆ. ಆ ಒಂದು ಮಷೀನಲ್ಲಿ ಚೆಕ್ ಮಾಡೋಕ್ಕೆ ಎರಡರಿಂದ ಮೂರು ಸೆಕೆಂಡ್, ಹತ್ತು ಸೆಕೆಂಡ್ ತೊಗೊಳ್ಳಿ ಸ್ವಾಮಿ. ಆದರೆ ಅವರೊಂದು ಬಟ್ಟೆನ ಸರಿಯಾಗಿ ಹಾಕ್ಕೊಂಡಿಲ್ಲ ಅಂತ ಅವ್ರನ್ನ ಒಳಗಡೆ ಬಿಡದೇ ಇರೋದಿದೆಯಲ್ಲ, ಅದು ದೊಡ್ಡ ತಪ್ಪು. ಯಾಕಂದರೆ ಇವತ್ತು ಮೆಟ್ರೋ ಅನ್ನೋ ಸಂಸ್ಥೆ ಎಷ್ಟೇ ದೊಡ್ಡದಾಗಿ ಬೆಳೆದ್ರೂ ಕೂಡ ಅಲ್ಲಿ ಕೋಟಿ ಕೋಟಿ ಸಂಪಾದನೆ ಮಾಡೋ ಪ್ರತಿಯೊಬ್ಬ ಪ್ರತಿಯೊಬ್ಬ ಕೆಲಸಗಾರ ಕೂಡ ತಿನ್ನೋದು ಈ ರೈತ ಬೆಳೆದ ಅನ್ನನೇ. ಇದನ್ನು ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದರೆ ಒಂದು ಕಾಟೇರ ಅಂತ ಒಂದು ಚಿತ್ರ ಬಂದಾಗ ಅದನ್ನು ರೈತರಿಗೋಸ್ಕರ ಮಾಡಿದ್ದು ಅಂತ ಬಿಗಿದಪ್ಪಿದ್ರಿ ಅಲ್ವಾ. ಇವಾಗ ಆ ರೈತ ಸ್ಕ್ರೀನ್ ಮೇಲಲ್ಲ, ಅವನ ನಿಜವಾದ ಲೈಫಲ್ಲಿ ಒಂದು ಮೆಟ್ರೋವನ್ನು ಹತ್ತಿ ಅನುಭವಿಸಬೇಕು ಅದನ್ನು ಅಂತ ಏನು ಬಂದಿಲ್ಲ, ಅವನ ಕೆಲ್ಸಕ್ಕಾಗಿ ಬಂದಿದ್ದಾನೆ. ನೋಡಿ ಸ್ವಾಮಿ, ಒಬ್ಬ ಎಮ್ ಎಲ್ ಎಗೆ ಇದೇ ಡ್ರೆಸ್ ಅಂತ ಇದೆ ಹಾಕೊಳ್ಳೋಕ್ಕೆ. ವೈಟ್ ಆ್ಯಂಡ್ ವೈಟಲ್ಲಿ ಬಂದರೆ ಅವ್ನು ರಾಜಕಾರಣಿ. ಒಬ್ಬೊಬ್ಬರಿಗೆ ಒಂದೊಂದು ಸಮವಸ್ತ್ರ ಅಂತ ಇದೆ ಸ್ವಾಮಿ. ಸ್ಕೂಲ್ ಮಕ್ಕಳಿಗೆ ಒಂದು ಸಮವಸ್ತ್ರ ಇದೆ, ಡಾಕ್ಟ್ರಿಗೆ ಒಂದಿದೆ, ಲಾಯರ್ಗೊಂದಿದೆ. ಆದರೆ ರೈತ ಎಲ್ಲೂ ಕೂಡ ತಾನೊಬ್ಬ ರೈತ ಅಂತ ತೋರಿಸ್ಕೊಳ್ಳೋಕ್ಕೆ ಹಸಿರು ಶಾಲನ್ನು ಹಾಕೊಂಡು ಹೋಗಲ್ಲ ಸ್ವಾಮಿ. ಯಾಕಂದರೆ ಅವನಿಗೆ ನಿಮ್ಮೆಲ್ರಿಗೂ five G, three G, ten ಜಿಗಿಂತ ನಿಮ್ಮೆಲ್ರಿಗೂ ಒಂದು ಹೊತ್ತಿನ ಗಂಜಿ ಹಾಕಬೇಕು ಅನ್ನೋದೇ ಆಸೆ. ಇದಕ್ಕೆ ಮತ್ತೆ ಹೊಳ್ಳಿ ವಾಪಸ್ಸು kannada ಪರ ಹೋರಾಟಗಾರರಾದಂತಹ ರೂಪೇಶ್ ರಾಜಣ್ಣ ಅವ್ರು ಮಾತಾಡಿದ್ದನ್ನು ನಾನು ಕೇಳಿಸ್ಕೊಂಡೆ. ಸರ್, ಅವ್ರು ಯಾರೇ ಆಗಿರಲಿ ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಕೇಳ್ಕೊಂಡ್ರು. ಸೊ ಪ ನಾನು ಅವ್ರ ಪರ ಬ್ಯಾಟಿಂಗ್ ಮಾಡ್ತೀನಿ. ಏನಂದರೆ ನಿಜವಾಗ್ಲೂ ಅದು ಯಾರಿದ್ದಾರೆ ಅವರ ಸಮವಸ್ತ್ರವನ್ನು ನೋಡಿ ಒಳಗಡೆ ಬಿಡ್ದಿರೋರು ಏನಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾಕಂದರೆ ರೈತ ನಿಸ್ವಾರ್ಥ ಮನೋಭಾವಿ. ಯಾಕಂದರೆ ಅವನಿಗೆ ನನಗೆ ಇದರಿಂದ ಏನು ಸಿಗುತ್ತೆ ಅನ್ನೋದಕ್ಕಿಂತ ಆ ಭೂಮಿನ, ಆ ಒಂದು ಮಳೆನ, ಅದಾದಮೇಲೆ ಇನ್ನೂ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಹೇಳಬೇಕು ಅಂದರೆ ನಮ್ಮ ಪರಿಸರವನ್ನು ನಂಬಿ ಬೆಳೀತಾ ಇರೋದು ರೈತ. ಹಾಗಾಗಿ ದಯವಿಟ್ಟು ಯಾರೆಲ್ಲ ಮೆಟ್ರೋ ಸಿಬ್ಬಂದಿಗಳಿದ್ದೀರಾ, ಸಮವಸ್ತ್ರವನ್ನು ನೋಡಿ ದಯವಿಟ್ಟು ಅವ್ರನ್ನ ಅಳಿಬೇಡಿ. ರೈತರು ಅಂತ ಬಂದಾಗ ಅವ್ರಿಗೊಂದು ರೆಸ್ಪೆಕ್ಟ್ ಇರಲಿ. ದಯವಿಟ್ಟು ಯಾವುದೋ ಒಂದು ಸ್ಕ್ರೀನ್ ಮೇಲೆ ಒಂದು ಮೂವಿನಲ್ಲಿ ರೈತನಿಗೆ ಒಂದು ನ್ಯಾಯ ಒದಗಿಸಿದಾಗ ಕೇಕೆ ಚಪ್ಪಾಳೆಗಳು ಏನು ಬರುತ್ತಲ್ವ, ಅವನು ಲೈಕ್ ಈ ಥರ ಬಂದಾಗ, ಹೊರಗಡೆ ಬಂದಾಗ ಅವನು ಸಾಧಾರಣವಾಗಿ ಹೊರಗಡೆ ಬರೋದೇ ಕಡಿಮೆ ಸ್ವಾಮಿ. ಬೆಂಗಳೂರಿನಲ್ಲಿ ನೀವು ಹೊಲಗಳನ್ನು ನೋಡಬೇಕು ಅಂದರೆ ನೂರಾರು ಕಿಲೋಮೀಟರ್ ದೂರ ಹೋಗಬೇಕು, ಅದಾದಮೇಲೆ ರೈತರು ನೋಡಬೇಕು ಅಂದರೆ ಇನ್ನೂ ದೂರ ಹೋಗಬೇಕು. ಹಾಗಾಗಿ ನಾವೆಲ್ಲ ತುಂಬ ಅಡ್ವಾನ್ಸ್ಡ್ ಆಗ್ತಾ ಇದ್ದೀವಿ, ರೈತರನ್ನ ಎಲ್ಲೋ ಕಳ್ಕೊತಾ ಇದ್ದೀವಿ. ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ನಾವು ಹೇಳ್ತೀವಿ, ಅದೇ ಥರ ನಡ್ಕೋಬೇಕು ಅಲ್ವಾ. ಹಾಗಾಗಿ ದಯವಿಟ್ಟು ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನೀವು ಬಸ್ಸಲ್ಲಿ ಹೋಗಬೇಕಾದ್ರೆ ಅಥವಾ ಕಾರಲ್ಲಿ ಹೋಗ್ಬೇಕಾದ್ರೆ ಅಥವಾ ಯಾವುದೋ ಒಂದು ವೆಹಿಕಲಲ್ಲಿ ಹೋಗಬೇಕಾದ್ರೆ ನಿಮ್ಮ ಹತ್ರದಲ್ಲಿ ಯಾರಾದರೂ ರೈತರು ಏನೋ ಕಷ್ಟ ಆಗಿದೆ ಅವ್ರಿಗೆ ಅಂದಾಗ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಆ ಒಂದು ಅವರು ನಮಗೆ ಹಾಕಿದ ಅನ್ನದ ಋಣ ಏನಿದೆ ಅಲ್ವಾ, ಆ ಋಣವನ್ನು ತೀರಿಸ್ದಂಗಾಗುತ್ತೆ. ಊರಿಗೆ ಊಟ ಕೊಡೋನು ನಮಗೆ ಊಟ ಹಾಕಲ್ವಾ ಅಂತ ಎಲ್ಲೋ ಒಂದು ಫಿಲ್ಮಲ್ಲಿ ಡೈಲಾಗ್ ಹೇಳೋದಲ್ಲ. ಇವತ್ತು ನಾವೆಲ್ಲರೂ ಈ ರೈತನ ಪರವಾಗಿ ನಿಲ್ಲಬೇಕು. ಕೊನೆಯದಾಗಿ ನೋಡಿ ಸ್ವಾಮಿ, ಅದು ಗ್ರೀನ್ ಲೈನು ಆಯಿತಾ, ಗ್ರೀನ್ ಅಂದ್ರೇ ರೈತ. ಹಾಗಾಗಿ ರಾಜಾಜಿನಗರದ ಮೆಟ್ರೋ ಏನಿದೆ ಅಲ್ಲಿರೋ ಸಿಬ್ಬಂದಿಗಳು ಇನ್ಮೇಲಿಂದ ದಯವಿಟ್ಟು ರೈತರು ಯಾವುದೇ ಮೆಟ್ರೋ ಸ್ಟೇಷನಲ್ಲಿ ಬಂದರೂ ಕೂಡ ಅವರಿಗೆ ಅಂತ ವಿಶೇಷವಾಗಿ ಅಲೌ ಮಾಡಬೇಕು. ಹಾಗೆ ಚೆಕ್ ಮಾಡಿ, ನಿಮ್ಮ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನೆಲ್ಲದನ್ನು ಫಾಲೋ ಮಾಡಿ. ಹಾಗಾಗಿ ಅದೊಂದು ಗ್ರೀನ್ ಲೈನ್ ಆಗಿರೋದ್ರಿಂದ ನಾನು ಅನ್ಕೊಂತೀನಿ ಫಸ್ಟ್ ಗ್ರೀನ್ ಅಂತ ಬಂದರೆ ನನ್ನ ತಲೆಗೆ ಬರೋದು ಒಂದು ಪರಿಸರ ಬಿಟ್ಟರೆ ರೈತ. ಹಾಗಾಗಿ ಗೋ ಗ್ರೀನ್ ಅಂತ ಏನು ಮಾಡ್ಕೊಂತಿದ್ದೀವಿ ಅದರಲ್ಲಿ ರೈತನೂ ಕೂಡ. ಯಾಕಂದರೆ go green is nothing but ನೀವು ಗಿಡ ಮರ ಬೆಳೆಯೋದಲ್ವ, ಅದು ನಾವೇ ಮಾಡೋದು. ಅವುಗಳ ಮೇಲೆ ಪ್ರೀತಿ ಇರೋವಷ್ಟು ನೀವು ಯಾರ ಮೇಲೂ ಅವನಿಗೆ ಪ್ರೀತಿ ಇಲ್ಲ, ಗಿಡ ಮರಗಳನ್ನೇ ಅವ್ನು ನಂಬೋದು. ಹಾಗಾಗಿ ಅವನಿಗೆ ಬೆಲೆ ಸಿಗಬೇಕು. ರೈತರೇ ದಯವಿಟ್ಟು ನಮ್ಮಿಂದ ಕ್ಷಮೆ ಇರಲಿ, ನಿಮಗೆ ನಾವು ಅವಮಾನ ಮಾಡಿದ್ದೀವಿ ಅಂತಲೇ ಅನ್ಕೋತೀನಿ. ಬಟ್ ಕೊನೆಯದಾಗಿ ನೀವು ಆ ಮೆಟ್ರೋದಲ್ಲಿ ಹೋಗಿದ್ದೀರಿ ಅಂತ ನಾವು ಭಾವಿಸ್ತೀನಿ, ನಿಮಗೊಂದು ನ್ಯಾಯ ಸಿಕ್ಕಿದೆ ಅಂತ ನಾನು ಅನ್ಕೊತೀನಿ. ಸೊ ಧನ್ಯವಾದ ಎಲ್ರಿಗೂ. ಹಾಗೆ ನೀವು ಕೂಡ ಅಷ್ಟೇ ದಯವಿಟ್ಟು ರೈತರನ್ನ ಆ ಒಂದು ಪ್ರೀತಿಯ ಮನೋಭಾವದಿಂದ ಕಾಣಿ ಅಂತ ಕೇಳ್ಕೊತೀನಿ. ಸೊ ಇದಷ್ಟು ಇವತ್ತಿನ ಈ ರೈತನಿಗೆ ಬಿಡದ ಮೆಟ್ರೋ ನಮಗೆ. ಹಾಗಾಗಿ ಇದಕ್ಕೊಂದು ತೆರೆ ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.